Hi, hello, welcome to my channel. ಇವತ್ತಿನ ದಿನ ಅಕ್ಷಯ ತೃತೀಯ ಅಂದ್ರೇನು, ಅಕ್ಷಯ ತೃತೀಯನ ಯಾಕೆ ಆಚರಿಸ್ತಾರೆ, ಅವತ್ತಿನ ದಿನ ಯಾವ ವಸ್ತು ತಗೊಂಡ್ರೆ ಒಳ್ಳೆಯದು, ಯಾವ ವಸ್ತು ತಗೋಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಬನ್ನಿ, ಫಸ್ಟಿಗೆ ಅಕ್ಷಯ ತೃತೀಯ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಅಕ್ಷಯ ತೃತೀಯ ಅಂದರೆ ಎಂದು ನಾಶವಾಗದಂತಹ, ಖಾಲಿ ಆಗದಂತಹ ಅಂತ ಅರ್ಥ ಕೊಡುತ್ತೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ದೀರ್ಘಕಾಲದೊಳಗೆ ಯಾವುದಾದ್ರೂ ಶುಭ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅಕ್ಷಯ ತೃತೀಯ ಒಳ್ಳೆಯ ದಿನ ಅಂತಲೂ ಡಿಸೈಡ್ ಮಾಡ್ತಾರೆ. ಅಕ್ಷಯ ತೃತೀಯ ದಿನ ಶುಭ ಕಾರ್ಯಗಳನ್ನು ಮಾಡಿದರೆ ದೀರ್ಘಕಾಲದವರೆಗೆ ಇರುತ್ತೆ ಅನ್ನೋದು ನಂಬಿಕೆ ಇದೆ. ಹಾಗೆ ಲಕ್ಷ್ಮಿ ಸದಾ ನಮ್ಮ ಮನೇಲಿ ನೆಲೆಸಿರ್ತಾಳೆ ಅನ್ನೋದು ಸಹ ನಂಬಿಕೆ ಇದೆ. ಅಲ್ಲದೆ ಹಿಂದೂ ಕ್ಯಾಲೆಂಡರ್ ಪ್ರಕಾರ ಹೆಚ್ಚು ಪವಿತ್ರವಾದ ದಿನ ಅಂತಲೂ ಹೇಳ್ತಾರೆ ಅಕ್ಷಯ ತೃತೀಯನ. ಅದಲ್ಲದೆ ಅಕ್ಷಯ ತೃತೀಯ ಯಾವಾಗ ಆಚರಿಸ್ತಾರೆ ಅಂದರೆ ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನ ಅಕ್ಷಯ ತೃತೀಯನ ಆಚರಿಸ್ತಾರೆ. ಅದಲ್ಲದೆ ಪಾಂಡವರು ವನವಾಸಕ್ಕೆ ಅಂತ ಹೋದಾಗ ಪಾಂಡವರಿಗೆ ಮತ್ತು ಅವರ ಪತ್ನಿ ದ್ರೌಪದಿಗೆ ಆಹಾರದ ಕೊರತೆ ಇರುತ್ತೆ. ಅದಲ್ಲದೆ ಅವ್ರ ಹತ್ರ ಬಂದಿರೋ ಅತಿಥಿಗಳಿಗೂ ಸಹ ಭೋಜನ ಬಡಿಸೋಕ್ಕೂ ಅವ್ರಿಗೆ ಕಷ್ಟ ಆಗ್ತಿರುತ್ತೆ. ಈ ಟೈಮಲ್ಲಿ ಭಗವಾನ್ ಶ್ರೀ ತಯಾರಿಸಿದ ಆಹಾರ ಕ್ಷಯವಾಗದಂತಹ ಪಾತ್ರೆನ ದ್ರೌಪದಿಗೆ ಉಡುಗೊರೆಯಾಗಿ ನೀಡ್ತಾರೆ.
ಕೃಷ್ಣ.
ಇದರಿಂದ ಪಾಂಡವರಿಗೆ ತುಂಬ ಸಹಾಯ ಆಗುತ್ತೆ. ಇದರಿಂದ ಪಾಂಡವರಿಗೆ ತಮ್ಮಲ್ಲಿಗೆ ಬಂದ ಅತಿಥಿಗಳಿಗೆ ಬೇಕು ಬೇಕಾದ ಆಹಾರ ಪದಾರ್ಥಗಳನ್ನು ಬೇಗ ತಯಾರಿಸೋಕ್ಕೂ ಸಹಾಯ ಆಗಿದೆ. ಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆ ನೀಡಿದ್ದು ಇದೇ ದಿನ ಆಗಿರೋದ್ರಿಂದ ಅಕ್ಷಯ ತೃತೀಯ ಅಂತಲೂ ಆಚರಿಸ್ತಾರೆ. ಇದಲ್ಲದೆ ಮತ್ತೆ ಬೇರೆ ಬೇರೆ ಥರದ್ದು ಘಟನೆಗಳನ್ನು ಈ ದಿನನೇ ಆಗಿದೆ. ಇದೇ ದಿನ ಭಗೀರಥನ ಪ್ರಯತ್ನದಿಂದಾಗಿ ಗಂಗೆಯು ಧರೆಗೆ ಇಳಿದು ಬಂದಳು. ಅಲ್ಲದೆ ವಿಷ್ಣುವು ಪರಶುರಾಮ ಅವತಾರ ತಾಳಿದ್ದು ಇದೇ ದಿನನೇ ಆಗಿದೆ. ಇದಲ್ಲದೆ ಮಹರ್ಷಿ ವೇದವ್ಯಾಸರು ಗಣಪತಿ ಅಮೃತ ಹಸ್ತದಿಂದ ಮಹಾಭಾರತ ಮಹಾಕಾವ್ಯದ ಬರವಣಿಗೆಯನ್ನು ಆರಂಭಿಸಿದ್ರು ಇದೇ ದಿನ ಅಂತ ನಂಬಿಕೆನೂ ಇದೆ. ಭಕ್ತಿ ಭಂಡಾರಿ ಬಸವೇಶ್ವರರು ಜನಿಸಿದ್ದು ಸಹ ಇದೇ ದಿನ ಆಗಿದೆ. ಅಕ್ಷಯ ತೃತೀಯ ದಿನ ಅಂತ ಹೇಗೆ ಬಂತು, ಅದ್ರ ಮಹತ್ವವೇನು ಅಂತ ತಿಳ್ಕೊಂಡ್ವಿ. ಇವಾಗ ಬನ್ನಿ, ಏನು ತಗೋಬೋದು ಏನು ತಗೋಬಾರ್ದು ಅನ್ನೋದ್ರ ಬಗ್ಗೆ ಮಾತಾಡೋಣ. ಈ ದಿನ ಬಂಗಾರವನ್ನು ಖರೀದಿಸಿದರೆ ಬಂಗಾರವು ಯಾವಾಗಲೂ ಅಕ್ಷಯವಾಗಿ ಉಳಿಯುತ್ತೆ ಎಂಬ ನಂಬಿಕೆ ಇದೆ. ಬಟ್ ಈಗಿನ ದಿನದಲ್ಲಿ ಬಂಗಾರ ತಗೊಳ್ಳೋದು ತುಂಬ ಕಷ್ಟ ಆಗಿದೆ. ಸೊ ಅದ್ರ ಬದಲು ಇನ್ನೇನು ತಗೋಬೋದು ಅಂದರೆ ಅಕ್ಕಿ ತಗೋಬೋದು, ಮತ್ತು ಕಾಮಧೇನು ಹಸುವಿನ ವಿಗ್ರಹ ಖರೀದಿಸ್ಬೋದು, ಮತ್ತು ಕೆಂಪು ಗುಲ್ಗಂಜಿ ತಗೋಬೋದು, ಮೊಸರು ಮತ್ತು ಸಕ್ಕರೆ ತಗೋಬೋದು. ಮತ್ತು ಇನ್ನೇನು ತಗೋಬಾರ್ದು ಅನ್ನೋದ ನೋಡ್ತಾ ಹೋಗೋದಾದರೆ ಪ್ಲಾಸ್ಟಿಕ್ ತಗೋಬಾರ್ದು, ಸ್ಟೀಲ್ ತಗೋಬಾರ್ದು, ಪಾದರಕ್ಷೆ ತಗೋಬಾರ್ದು, ಗಡಿಯಾರ ತಗೋಬಾರ್ದು, ಜೊತೆಗೆ ಕಬ್ಬಿಣ ಮತ್ತು ಛತ್ರಿ ಸಹ ತೊಗೊಂಬರ್ಬಾರ್ದು. ಇದಿಷ್ಟು ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಇದಕ್ಕೂ ಜಾಸ್ತಿ ನಿಮಗೆ ಗೊತ್ತಿದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ.